ಧಾರಾವಾಹಿ ಪ್ರಿಯರಿಗೆ ನಮಸ್ಕಾರ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಿರುವಂತಹ ಲಕ್ಷ್ಮೀ ನಿವಾಸ ಧಾರಾವಾಹಿ ಟಿಆರ್ಪಿಯಲ್ಲಿ ಮೊದಲ ಸ್ಥಾನದಲ್ಲಿದೆ. ವೀಕ್ಷಕರ ಅಚ್ಚುಮೆಚ್ಚಿನ ಧಾರಾವಾಹಿ ಅನ್ನಿಸ್ಕೊಂಡಿದೆ. ಲಕ್ಷ್ಮೀ ನಿವಾಸ ಸೀರಿಯಲ್ ತುಂಬು ಕುಟುಂಬದ ಕಥೆಯಾಗಿದೆ. ಜನರ ಫೇವರಿಟ್ ಸೀರಿಯಲ್ಗಳ ಲಿಸ್ಟ್ ಅನ್ನ ಸೇರ್ಕೊಂಡಿದೆ. ಸದ್ಯ ಧಾರಾವಾಹಿಯಲ್ಲಿ ಸಿದ್ದೇಗೌಡರು ಹಾಗೆ ಭಾವನಾ ಕಾಂಬಿನೇಷನ್ನ ಜನ ತುಂಬಾನೇ ಮೆಚ್ಚಿಕೊಂಡಿದ್ದಾರೆ. ಜೊತೆಗೆ ಸೀರಿಯಲ್ ಕತೆ ಕೂಡ ಅಷ್ಟೇ ಟ್ವಿಸ್ಟ್ ಅನ್ನ ಪಡೆದುಕೊಂಡು ಇಂಟ್ರೆಸ್ಟಿಂಗ್ ಆಗಿ ಸಾಕ್ತಿದೆ ಅಂತ ಹೇಳ್ಬೋದು. 400ಕ್ಕೂ ಅಧಿಕ ಸಂಚಿಕೆ ಪ್ರಸಾರ ಆಗಿರುವಂತಹ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಇದುವರೆಗೂ ಕೇವಲ 2 ಪಾತ್ರಗಳ ಬದಲಾವಣೆ ಆಗಿದೆ. ಆದರೆ ಈಗ ಮತ್ತೊಂದು ಪಾತ್ರದ ಬದಲಾವಣೆ ಆಗ್ತಿದ್ಯಾ, ಈ ಅನುಮಾನ ವೀಕ್ಷಕರನ್ನ ಕಾಡೋದಕ್ಕೆ ಶುರುವಾಗಿದೆ. ಅದಕ್ಕೆ ಕಾರಣ ಈ ಧಾರಾವಾಹಿಯಲ್ಲಿ ಭಾವನಾ ಪಾತ್ರಕ್ಕೆ ಮತ್ತೊಬ್ಬ ನಟಿಯ ಆಗಮನ ಆಗಿದೆ ಅನ್ನುವ ಸುದ್ದಿ. ಇನ್ನು ಹೊಸ ಪ್ರೋಮೋವನ್ನ ಕಂಡು ಧಾರಾವಾಹಿ ಪ್ರಿಯರು ಶಾಕ್ ಆಗಿದ್ದಾರೆ. ಅಷ್ಟಕ್ಕೂ ಏನಿದು ಪಾತ್ರದ ಬದಲಾವಣೆ? ಬರ್ತಿರುವಂತಹ ಆ ಹೊಸ ನಟಿ ಯಾರು? ಇದೇ ಲಕ್ಷ್ಮೀ ನಿವಾಸ ಧಾರಾವಾಹಿ ವೀಕ್ಷಕರಿಗೆ ಬಂದಿರುವ ಆ ಒಂದು ಹೊಸ ಸಿಹಿ ಸುದ್ದಿ ಏನು? ಆ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವು ಸಹ ಒಂದಲ್ಲ ಒಂದು ಧಾರಾವಾಹಿಯನ್ನ ಪ್ರತಿನಿತ್ಯ ಮಿಸ್ ಮಾಡದೆ ನೋಡೋದಾದ್ರೆ ತಪ್ಪದೇ ಈ ವಿಡಿಯೋವನ್ನ ಲೈಕ್ ಮಾಡುವ ಮೂಲಕ ತಿಳಿಸಿ. ಹಾಗೆ ಕನ್ನಡ ಕಿರುತೆರೆಯ ಸಂಪೂರ್ಣ ಮಾಹಿತಿಗಾಗಿ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ವೀಕ್ಷಕರೇ, ಲಕ್ಷ್ಮೀ ನಿವಾಸ ಧಾರಾವಾಹಿ ಕನ್ನಡದ ಪ್ರತಿಯೊಂದು ಮನೆ ಮನಗಳನ್ನು ತಲುಪಿದೆ ಅಂತ ಹೇಳ್ಬೋದು. ಹಲವು ಕಥೆಗಳ ಸಂಗಮವಾಗಿರುವಂತಹ ಲಕ್ಷ್ಮೀ ನಿವಾಸ ತುಂಬು ಕುಟುಂಬದ ಸುಂದರ ಸಾಮಾಜಿಕ ಕಥಾಹಂದರವುಳ್ಳ ಸೀರಿಯಲ್. ಇದರಲ್ಲಿ ಪ್ರತಿಯೊಂದು ಪಾತ್ರಕ್ಕೂ ಮಹತ್ವವನ್ನ ನೀಡಲಾಗಿದೆ. ಪ್ರತಿಯೊಂದು ಪಾತ್ರವೂ ಜನರ ಮೆಚ್ಚುಗೆಯನ್ನು ಪಡೆದುಕೊಂಡಿದೆ. 5 ಮಕ್ಕಳ ಪೋಷಕರಾಗಿರುವಂತಹ ಲಕ್ಷ್ಮಿ ಮತ್ತು ಶ್ರೀನಿವಾಸ್ ದಂಪತಿಗೆ ಸುಂದರವಾದ ಮನೆ ಕಟ್ಟಬೇಕು ಅನ್ನೋದು ಕನಸು. ಇದರ ಜೊತೆಗೆ 3 ಹೆಣ್ಮಕ್ಕಳ ಮದುವೆ ಜವಾಬ್ದಾರಿಯು ಕೂಡ ಅವರ ಮೇಲಿತ್ತು. ಅದರಲ್ಲಿ 3 ಮಕ್ಕಳ ಮದುವೆ ಆಗಿದೆ. ತುಂಬು ಕುಟುಂಬದ ಕಥೆಯಾಗಿರೋ ಕಾರಣ ಹಲವು ಕಥೆಗಳು ಒಂದೇ ಧಾರಾವಾಹಿಯಲ್ಲಿ ವಿಭಿನ್ನ ಟ್ವಿಸ್ಟ್ನ ಜೊತೆಗೆ ಕತೆ ಸಾಕ್ತಾ ಇದೆ. ಹೀಗಾಗಿ ಪ್ರತಿದಿನವೂ ಇಂಟ್ರೆಸ್ಟಿಂಗ್ ಆಗಿ ಮೂಡಿ ಬರ್ತಾ ಇದೆ. ಇನ್ನು ಪ್ರತಿಯೊಂದು ಪಾತ್ರಕ್ಕೂ ಜೀವ ತುಂಬುತ್ತಿರುವಂತಹ ಪಾತ್ರಧಾರಿಗಳು ವೀಕ್ಷಕರ ಮನ ಮುಟ್ಟಿದ್ದಾರೆ ಅಂತ ಹೇಳ್ಬೋದು. ಚೈತ್ರದ ಪ್ರೇಮಾಂಜಲಿ ನಟಿ ಶ್ವೇತಾ ಅವರು ಇದೇ ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸ್ತಿದ್ದಾರೆ ಅನ್ನೋದು ವಿಶೇಷ. ಅಲ್ಲದೆ ಕನ್ನಡದ ಅನೇಕ ಹಿರಿಯ ಕಲಾವಿದರು ಸಹ ಇದ್ದಾರೆ. ಶ್ವೇತಾ ಅವರು ಸೇರಿದಂತೆ ದಿವ್ಯಶ್ರೀ ಗ್ರಾಮ, ದೀಪಕ್ ಸುಬ್ರಹ್ಮಣ್ಯ, ಲಕ್ಷ್ಮೀ ಹೆಗಡೆಯವರು, ಮಧು ಹೆಗಡೆ, ಚಂದನ ಅನಂತಕೃಷ್ಣ ಮೊದಲಾದವರು ಕಾಣಿಸಿಕೊಂಡಿದ್ದಾರೆ. ಇನ್ನು ಇತ್ತೀಚೆಗಂತೂ ವೀಕ್ಷಕರು ವೀಣಕ ಪಾತ್ರವನ್ನ ತುಂಬಾನೇ ಕೊಂಡಾಡ್ತಿದ್ದಾರೆ. ಇನ್ನು ಇದೇ ಧಾರಾವಾಹಿಯಲ್ಲಿ ಜಯಂತ್ ಪಾತ್ರಧಾರಿಯಂತೂ ವೀಕ್ಷಕರಿಗೆ ಭಯ ಹುಟ್ಟಿಸುವಷ್ಟು ಅದ್ಭುತವಾಗಿ ನಟಿಸ್ತಿದ್ದಾರೆ. ಇನ್ನು ಈವರೆಗೆ ಧಾರಾವಾಹಿ 400ಕ್ಕೂ ಹೆಚ್ಚು ಸಂಚಿಕೆಗಳಲ್ಲಿ ಪ್ರಸಾರ ಆಗಿದೆ. ಇದುವರೆಗೆ ಕೇವಲ 2 ಪಾತ್ರಗಳ ಬದಲಾವಣೆ ಆಗಿದೆ. ಧಾರಾವಾಹಿ ಆರಂಭ ಆದಾಗ ಕೆಲವೇ ದಿನಗಳಲ್ಲಿ ಸಿಂಚನ ಪಾತ್ರಕ್ಕೆ ಬೇರೆ ಕಲಾವಿದರ ಆಗಮನ ಆಯಿತು.
ಇನ್ನು ಇತ್ತೀಚೆಗಷ್ಟೇ ಖುಷಿಯಾಗಿ ನಟಿಸ್ತಿದ್ದಂತಹ ಮಗು ಸಹ ಬದಲಾಗಿದೆ. ಆದರೆ ಈಗ ಮತ್ತೊಂದು ಬದಲಾವಣೆ ಆಯ್ತಾ ಅಂತ ವೀಕ್ಷಕರು ಪ್ರಶ್ನಿಸುತ್ತಿದ್ದಾರೆ. ಇದಕ್ಕೆ ಕಾರಣ ಇದೇ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಸಿದ್ದೇಗೌಡರ ಪತ್ನಿ ಪಾತ್ರದಲ್ಲಿ ನಟಿಸ್ತಿರುವ ಭಾವನಾ ಪಾತ್ರಕ್ಕೆ ಹೊಸ ನಟಿಯ ಆಗಮನ ಆಗಿದೆ ಅನ್ನುವ ಸುದ್ದಿ ಗುಲ್ಲೆಬ್ಬಿದೆ. ಅಷ್ಟು ಮಾತ್ರ ಅಲ್ಲ, ಒಂದು ಪ್ರೋಮೋ ರಿಲೀಸ್ ಆಗಿದ್ದು ಆ ಒಂದು ಪ್ರೋಮೋದಲ್ಲಿ ಹೊಸ ನಟಿಯನ್ನ ಕಂಡು ವೀಕ್ಷಕರು ಶಾಕ್ ಆಗಿದ್ದಾರೆ. ಅಷ್ಟಕ್ಕೂ ಆ ಹೊಸ ನಟಿಯಾಗಿ ಕಾಣಿಸ್ಕೊಳ್ತಿರೋದು ಛಾಯಾ ಸಿಂಗ್ ಅವರು. ಆದರೆ ಇದರಲ್ಲೊಂದು ಟ್ವಿಸ್ಟ್ ಇದೆ. ಅಷ್ಟಕ್ಕೂ ಈ ಒಂದು ಪ್ರೋಮೋ ಕನ್ನಡದ್ದಲ್ಲ. ಲಕ್ಷ್ಮೀ ನಿವಾಸ ಧಾರಾವಾಹಿ ವೀಕ್ಷಕರಿಗೆ ಸಿಹಿ ಸುದ್ದಿಯೊಂದು ಬಂದಿದೆ. ಕನ್ನಡದಲ್ಲಿ ಲಕ್ಷ್ಮೀ ನಿವಾಸ ಧಾರಾವಾಹಿ ಹಿಟ್ಟಾಗಿರುವುದು ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ. ಕನ್ನಡದಲ್ಲಿ ಈ ಮಟ್ಟಿಗೆ ಜನಪ್ರಿಯತೆಯನ್ನು ಪಡೆದುಕೊಂಡಂತಹ ಹಿನ್ನೆಲೆ ಈ ಧಾರಾವಾಹಿಯನ್ನ ಇತರ ಭಾಷೆಗಳಿಗೂ ರೀಮೇಕ್ ಮಾಡಲಾಗ್ತಾ ಇದೆ. ಕೆಲವೇ ದಿನಗಳ ಹಿಂದಷ್ಟೇ ಜೀ ತಮಿಳು ವಾಹಿನಿಯಲ್ಲಿ ಈ ಒಂದು ಧಾರಾವಾಹಿಯ ಪ್ರೋಮೋ ಬಿಡುಗಡೆ ಆಗಿದೆ. ಕನ್ನಡದ ರೀತಿನಲ್ಲೇ ಈ ಒಂದು ಪ್ರೋಮೋ ಸಹ ಬಿಡುಗಡೆಗೊಳಿಸಲಾಗಿದೆ. ಕನ್ನಡದಲ್ಲಿ ಲಕ್ಷ್ಮೀ ನಿವಾಸ ಅಂತ ಟೈಟಲ್ ಇಟ್ಟಿದ್ರೆ ತಮಿಳಿನಲ್ಲಿ ಈ ಧಾರಾವಾಹಿಗೆ ಗಟ್ಟಿ ಮೇಲಂ ಅಂತ ಹೆಸರಿಡಲಾಗಿದೆ. ಅಷ್ಟು ಮಾತ್ರ ಅಲ್ಲ, ಈ ಧಾರಾವಾಹಿಯಲ್ಲಿರುವ ಪಾತ್ರಗಳನ್ನು ಸಹ ರಿವೀಲ್ ಮಾಡಲಾಗಿದೆ. ಕನ್ನಡದಂತೆ ಅಲ್ಲಿಯೂ ಸಹ ಧಾರಾವಾಹಿಯಲ್ಲಿ ಲಕ್ಷ್ಮಿ, ಶಿವರಾಮನ್, ತುಳಸಿ, ವೇತ್ರಿ, ಮಹೇಶ್, ಅಂಜಲಿ ಅನ್ನುವ ಪಾತ್ರಗಳನ್ನು ಸೃಷ್ಟಿ ಮಾಡಲಾಗಿದೆ. ಮತ್ತೊಂದು ವಿಚಾರ ಅಂದ್ರೆ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಭಾವನಾ ಆಗಿ ದಿಶಾ ಮದನ್ ಅವರು ನಟಿಸಿದ್ದಾರೆ. ಈ ಒಂದು ಪಾತ್ರಕ್ಕೆ ಅದ್ಭುತವಾಗಿ ಜೀವ ತುಂಬಿದ್ದಾರೆ. ತಮಿಳಿನ ರಿಮೇಕ್ ಧಾರಾವಾಹಿಯಲ್ಲಿ ಇದೇ ಪಾತ್ರಕ್ಕೆ ಛಾಯಾ ಸಿಂಗ್ ಅವರು ಆಯ್ಕೆಯಾಗಿದ್ದಾರೆ. ಅವರು ಈ ಒಂದು ಭಾವನಾ ಪಾತ್ರದಲ್ಲಿ ನಟಿಸ್ತಿದ್ದಾರೆ. ಈಗಾಗಲೇ ಅವರು ಕನ್ನಡದ ಅಮೃತಧಾರೆ ಧಾರಾವಾಹಿಯಲ್ಲಿ ಭೂಮಿಕಾ ಆಗಿ ಛಾಯಾ ಸಿಂಗ್ ಅವರು ನಟಿಸ್ತಿದ್ದಾರೆ. ಇದೇ ಧಾರಾವಾಹಿಯ ಪ್ರೋಮೋ ಈಗ ಸಖತ್ ಸದ್ದು ಮಾಡ್ತಾ ಇದೆ. ಹಾಗಾದ್ರೆ ವೀಕ್ಷಕರೇ, ಲಕ್ಷ್ಮೀ ನಿವಾಸ ಧಾರಾವಾಹಿ ಹಿಟ್ಟಾಗಿ ತಮಿಳಿನಲ್ಲಿ ರೀಮೇಕ್ ಆಗ್ತಾ ಇರೋದ್ರ ಬಗ್ಗೆ ನೀವೇನಂತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕವಾಗಿ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.